ಸ್ನೇಹಿತರೆ ನಮಸ್ಕಾರ. ಎಲ್ಲ ಗೊತ್ತಿದೆ ನಿಮಗೆ, ವಿನಯ್ ಕುಮಾರ್ ಪುನೀತ್ ಅಂತ ಹೇಳಿ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ಇದ್ದೀನಿ. ಇನ್ನು ಎದುರಿಗೆ ನೋಡಿರ್ತೀರ ಯಾವ ವಿಷಯವಾಗಿ ಪುನೀತ್ ರಾಜ್ಕುಮಾರ್ ಅವ್ರು ಕೊಡ್ತಾ ಇರ್ತೀನಿ, ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಪುನೀತ್ ರಾಜ್ಕುಮಾರ್ ಬ್ಯಾಡ್ಜ್ ಯಾವಾಗಲೂ ಇದ್ದೇ ಇರುತ್ತೆ ಇಲ್ಲಿ. ಈಗ ತಾನೇ ಇದು ಮಾಡಿದ್ವಿ. ಇನ್ನು ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ಯಾರು ಕೊಡ್ತಾ ಇದ್ದೀವಿ ಅಂತೀರಾ? ನಮ್ಮ ಪ್ರಕೃತಿ ವಾಹಿನಿ ಮಾದಪ್ಪ ಸರ್ ಇದ್ದಾರೆ ಇಲ್ಲಿ. ಏನು ಸರ್, ಎಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಇಸ್ಕೊಳ್ಳೋಣ ಅಂತಲೇ ಬಂದಂಗಿದೆ?
ಇಲ್ಲ ಸರ್, ನಾನು ಇವತ್ತು ಶಿವಣ್ಣ ಅವ್ರದ ಭಯತಿ ರಣಗಲ್ಲು ಪ್ರೆಸ್ ಮೀಟಿಗೆ ಬಂದಿದ್ದೆ, ಹಾಗಾಗಿ ನಿಮ್ಮನ್ನು ನೋಡಿದೆ.
ಹೌದಾ? ಹಾಂ, ತುಂಬ ತುಂಬ thanks sir.
ತುಂಬ ನಿಮ್ಮದು ನೋಡ್ತಾ ಇರ್ತೀನಿ, ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಎಲ್ಲರಿಗೂ.
ಸರ್ ಎಲ್ಲರೂ ಏನಾದರೂ ನೀವೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತೀರಾ. ಸೊ ತುಂಬ ಜನ ನಾವು ನೀವು ಬಿಡಿ, ನೀವು ಯಾವಾಗಲೂ ಇದರಲ್ಲಿ ಇದ್ಕೊಂಡು ಏನೋ ಪಬ್ಲಿಕಲ್ಲಿ ಇದ್ಕೊಂಡು ಒಳ್ಳೊಳ್ಳೆ ಸಂದೇಶಗಳು ಕೊಟ್ಕೊಂಡು ಅಷ್ಟು ಕಷ್ಟಪಟ್ಟು ಮಾಡ್ತಾ ಇರ್ತೀರಾ. ಹಾಗೂ ಅಲ್ಲಿ ಕೂಡ ಅಭಿಮಾನಿಗಳು ಬೇರೆ ಬೇರೆ ರೀತಿಲಿ ಅವರವರಾದ ಅಭಿಮಾನಿಗಳು ತೋರಿಸ್ತಿರ್ತಾರೆ. ನಾನೇನೋ ಡಿಫ್ರೆಂಟಾಗಿ ಮಾಡೋಣ ಅಂದಾಗ ಭಾಷೆ ನಮ್ಮ ಕೈಗೆ ಬಂದರು, ನನ್ನೇ ಅವ್ರನ್ನೇ ಮಾಡ್ತಾ ಇದ್ದೀನಿ.
ನಾನು ಕೂಡ ಅಪ್ಪು ಅಣ್ಣನ ಪಕ್ಕ ಅಭಿಮಾನಿ. ನನಗೆ ಕೊಡ್ತಾ ಇದ್ರೆ ನನ್ಗೆ ತುಂಬ ಖುಷಿ ಆಗ್ತಿದೆ.
ಹಾಂ, ಇನ್ನೇ ಮ ಎಲ್ರಿಗೂ ಸೇರಿಸ್ಬೇಕಲ್ಲಪ್ಪ ಮಾದಪ್ಪ ಅವರೇ. ಇನ್ನು ನಿಮ್ಮ ಮುಖಾಂತರ ಇನ್ನೊಂದಷ್ಟು ಜನಕ್ಕೆ ಸೇರಲಿ ಅಂತ ಕೇಳ್ಕೊತೀನಿ. ಇದು ಐನೂರ ಮೂವತ್ತ ನಾಲ್ಕನೇ ಪುನೀತ್ ರಾಜ್ಕುಮಾರ್ ನಮ್ಮ ಮಾದಪ್ಪ ಸರ್ ಕೈಗೆ ಸೇರಿದೆ. ಸರ್ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ, ಟೈಮ್ ಟೈಮ್ ಊಟ ಕೊಡಿ, ತಿಂಡಿ ಕೊಡಿ.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ತುಂಬ thanks sir.
ಇನ್ನೂ ನಿಮ್ಮ ಕಲೆ ಇನ್ನೂ ಬೆಳೀಲಿ, ಹೆಚ್ಚು ಹೆಚ್ಚು ಇನ್ನೂ.
ಸರ್ ಅಷ್ಟೇ ಕೇಳೋದು, ಆ ಇದು ಕೊಡ್ತಾ ಹೋಗೋ ಶಕ್ತಿಗಳನ್ನ ಕೊಡಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ಳಿ ನೀವು ಪೂಜೆ ಮಾಡುವಾಗ, ವಿನಯ್ ಕುಮಾರ್ ಅವ್ರಿಗಾಗಲಿ ಅಂತೇಳಿ.
ಖಂಡಿತ ಖಂಡಿತ sir.
ಸ್ನೇಹಿತರೆ, ನೀವು ಕೂಡ ದೇವ್ರಿಗೆ ಬೆಳಿಗ್ಗೆ ಪೂಜೆ ಮಾಡುವಾಗ ವಿನಯ್ ಅವ್ರಿಗೆ ಸಕ್ಸಸ್ ಆಗಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಅಂತ ಕೇಳ್ಕೊಳ್ಳಿ. ಸರ್ ತುಂಬ thanks sir.
Thank you sir, thank you sir, thank you so much.
Right sir, ಇಲ್ಲೇ
ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಕಡೆಯಿಂದ ನಮ್ಮ ಹೆಸರಿಗೆ ಅಭಿನಂದನೆಗಳು. ನನಗೂ ಕೂಡ ಇವತ್ತು ಅಪ್ಪು ಸರ್ದು ಸ್ಟ್ಯಾಚು ಕೊಟ್ಟಿದ್ದಾರೆ, ತುಂಬ ತುಂಬ ಖುಷಿ ಆಗ್ತಿದೆ. ಇದು ನಾನು ಮನೇಲಿಟ್ಟು ಪೂಜೆ ಮಾಡ್ತೀನಿ.
thank you sir.